ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೌನ ಗುಡ್ಡೆಮನೆ. ಸೊ ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಗೊತ್ತಾ? ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಇರೋ ಒಂದು ಟೆಂಪಲ್ಗೆ ಬಂದಿದ್ದೀವಿ. ಈ ಟೆಂಪಲ್ ಹೆಸರು ಬಂದ್ಬಿಟ್ಟು ಕಾರಂಜೇಶ್ವರ. ಇವತ್ತು ನಾನು ಒಬ್ಬಳೇ ಬಂದಿಲ್ಲ ಎಲ್ಲಿಗೆ, ಇವತ್ತು ನನ್ನ ರಾಮ್ಜಿ ಪ್ರೊಡಕ್ಷನ್ ಅಲ್ಲಿ ಬರ್ತಾ ಇರೋ ಒಂದು ಹೊಸ ಮೂವಿ hejjaru ಟೀಮ್ನ ಕರ್ಕೊಂಡು ಬಂದಿದ್ದೀನಿ. ಅದ್ರ ಹೀರೋ ಹೀರೋಯಿನ್ ಬಂದಿದ್ದಾರೆ, ಅವ್ರನ್ನ ಒಟ್ಟಿಗೆ ಕರ್ಕೊಂಡು ಬಂದ್ಬಿಟ್ಟು ನಮ್ಮ ಹೆಜ್ಜಾರನ್ನ ಇಲ್ಲೆಲ್ಲ ಏನು ಹೇಳೋದು, ಒಂದು ಎಲ್ಲ ಕಡೆ ಬೆಳಗಿಸೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಈ ಜಾಗದಲ್ಲಿ ತುಂಬಾ ಮೆಮೊರೀಸ್ ಇದೆ. ಸೊ ನನ್ನ ಮೆಮೊರೀಸ್ ಹೇಳ್ತಾನು ಅವರ ಮೆಮೊರೀಸ್ ಆ್ಯಂಡ್ ಅವರ ಈ ಜಾಗದಲ್ಲಿ ಶೂಟಿಂಗ್ ಎಲ್ಲ ಮಾಡಿದಾರಂತೆ. ಸೊ ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಹೇಳ್ತೀವಿ. ಸೊ ಹಾಯ್ ಇಬ್ರಿಗೂ.
Hi hi
so ಇವ್ರು ಭಗತ್ ಅಂಡ್ ನಮ್ಮ ಶ್ವೇತಾ ಬಂದಿದ್ದಾರೆ. ಎಷ್ಟು ಚೆನ್ನಾಗಿದಾರಲ್ವಾ ಪೇರ. ರಾಮ್ಜಿ ಟಾಕೀಸ್ಗೆ ಒಂದು ಹಾಯ್ ಹೇಳ್ಬಿಡಿ ಇಬ್ರು.
hi hi hi.
So start ಮಾಡೋಣ ನಮ್ಮ ಜರ್ನಿ.
Yeah, start ಮಾಡೋಣ.
ಸೊ ನಮ್ಮ ಜರ್ನಿ ಶುರು ಮಾಡ್ತಾ ಹಾಗೆ ನಮ್ಮ ಟೀಮ್ ಬಗ್ಗೆ ಎಲ್ಲ ಮಾತಾಡ್ಕೊಂಡು ನಿಮ್ಮ hejjaru ಹೇಗೆ ನಡೀತು ಅಂತೆಲ್ಲ ಡಿಸ್ಕಸ್ ಮಾಡೋಣ.
ಓಕೆ.
ನೀವು ಕಾರಂಜಿಲೆಲ್ಲ ಶೂಟ್ ಮಾಡಿದ್ರಿ ಅಲ್ವಾ?
ಹಾಂ,
ಸೊ ಕಾರಂಜಿ ಬಗ್ಗೆ ನಿಮ್ಗೆ ಏನು ಗೊತ್ತು?
ಆ್ಯಕ್ಚುಲಿ ನಂದು ಇದೇ ಊರು.
ಹಾಂ,
ಸೊ ಹಾಗಾಗಿ ಚೈಲ್ಡ್ಹುಡ್ ಮೆಮೊರೀಸ್ ತುಂಬ ಇದೆ.
ಓಕೆ.
ನೀವು ಮಂಗಳೂರಿಂದ ಬರ್ತಾ ಇದ್ರಿ, ನಾನು ಇಲ್ಲೇ ಪಕ್ಕದಲ್ಲಿ 5 ನಿಮಿಷ 10 ನಿಮಿಷದಲ್ಲಿ ವಾಕೇಬಲ್ ಬರ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಸ್ಪೆಷಾಲಿಟಿ ಏನು ಅಂದರೆ ಈ ಟೆಂಪಲ್ದು,
ಹಾಂ,
ಪಾಂಡವರು ವನವಾಸಕ್ಕೆ ಬಂದಾಗ ಒನ್ ನೈಟಲ್ಲಿ ಈ ಟೆಂಪಲ್ ಆಗಿರೋದು, ಕ್ರಿಯೇಟ್ ಆಗಿರೋದು ಶಿವನ ವರದಿಂದ ಅಂತ ಒಂದು ಐತಿಹಾಸಿಕ ಕತೆ ಇದೆ. ಸೊ ಆ ಥರ ತುಂಬ ನಾವು ಎಲ್ಲರೂ ಮೆಚ್ಕೊಂಡಿರುವಂಥ ನಮ್ಮ ಹತ್ತಿರದ ಕ್ಲೋಸೆಸ್ಟ್ ಟೆಂಪಲ್ ಅಂದರೆ ಇದೆ ನಮಗೆ.
ಓಕೆ.
ಸೊ ಹಾಗಾಗಿ ತುಂಬ ಮೆಮೊರೀಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ?
ಸೊ ನಾನು ಬೇಸಿಕಲಿ ಮಂಗಳೂರವಳು, ಬಟ್ ಇಲ್ಲಿ ಒಂದೆರಡು ಸಲ ಬಂದಿದ್ದೆ ಅಷ್ಟೇ.
ಓಕೆ.
ಆದರೆ ಶೂಟಿಂಗ್ ಟೈಮಲ್ಲಿ ನಮಗೆ ತುಂಬ ಇಲ್ಲಿ ಸೀನ್ಸ್ ಇತ್ತು.
ಹೌದು.
ಆ್ಯಂಡ್ ಆ ಟೈಮಲ್ಲಿ ರೈನಿ ಸೀಸನ್ ಇತ್ತು. ಸೊ ಮೇಲೆ ಇಲ್ಲಿ ಮುಂದ್ಗಡೆ ನಿಮ್ಗೆ ಕಾಣಿಸುತ್ತೆ ಒಂದು 900 ಸ್ಟೆಪ್ಸ್ ಇದೆ.
ಹ್ಞೂ,
ಬ್ಯಾಕ್ ಸೈಡ್ 200-300 ಸ್ಟೆಪ್ಸ್ ಇದೆ. ಸೊ ಹಾಂ, ಈ ಕಡೆಯಿಂದ ಹತ್ತಿಲ್ಲ, ಬ್ಯಾಕ್ ಸೈಡಿಂದ ಹತ್ತಿದ್ವಿ.
ನೀವು ಹತ್ತಿದ್ದೀರಾ ಹಾಗಾದ್ರೆ? ಓಕೆ.
ಸೊ ಬಟ್ ಈ ಕಡೆನೂ ತುಂಬ ಜನ ಹರಕೆ ಎಲ್ಲ ಹಾಕ್ತಾರೆ.
ಹಾಂ,
ಆವಾಗ ಈ ಕಡೆಯಿಂದ ತುಂಬ ಜನ ಹೋಗ್ತಿದ್ರು.
ಹ್ಞೂ, ಹೌದು.
ಅದು ಗ್ರೇಟ್ ಮಾತ್ರ, ಇಷ್ಟು ಸ್ಟೆಪ್ಸ್ ಹತ್ತಿ ನಾವು ಹಿಂದ್ಗಡೆಯಿಂದ ಹೋಗಿ ಹತ್ತೋದು, ಪಟ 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 ಹತ್ತೋದು, ಶೂಟ್ ಮಾಡೋದು, ವಾಪಸ್ ಬರೋದು.
ಆಕ್ಚುಲಿ ನಾನು ಇಷ್ಟು ಟೈಮ್ ಮ್ಯಾಂಗ್ಳೂರಲ್ಲಿ ಇದ್ದು ಹೋಗಿರೋದು ಒಂದೇ ಸಲ, ಅಂದ್ರೆ ಫುಲ್ ಮೆಟ್ಲು ಹತ್ತಿರೋದು ಬಿಟ್ರೆ ಅಲ್ಲಿ ಕಾರಲ್ಲಿ ಹೋಗ್ಬಿಟ್ಟು ಅಲ್ಲಿಂದಾನೇ ಹೋಗ್ತಿದ್ವಿ.
ಹ್ಞೂ
ನಾನು ಅಂದ್ರೆ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇದ್ವಿ ಇಲ್ಲಿಗೆ.
ಹ್ಞೂ ಹ್ಞೂ
ಅವಾಗ ಈ ಕಲ್ಯಾಣಿ ಹತ್ರ ಕುತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬಿಟ್ಟು ಹೋಗ್ತಾ ಇದ್ವಿ ಅಷ್ಟೇ.
ಹ್ಞೂ ಆಕ್ಚುಲಿ ಏನ್ ಗೊತ್ತಾ, ನಮಗೆ ಒಂದಿನ ಬ್ರೇಕ್ ಇತ್ತು.
ಅವಾಗ
ಹಾ.
ಇಲ್ಲೇ ಶೂಟ್ ಮಾಡಿ 3-4 ಡೇಸ್ ಇಲ್ಲೇ ಇದ್ರು. ನೆಕ್ಸ್ಟ್ ಡೇ ಬ್ರೇಕ್ ಇದ್ದಾಗ್ಲೂ ನಾವು ಮೂರೇ ಜನ ಬಂದಿದ್ದಲ್ವಾ, ನೆನಪಿದ್ಯಾ ನಿಮ್ಗೆ? ಗೋಪಾಲ್ ಸರ್, ನಾನು, ನೀವು, ಮೂರೇ ಜನ ಬಂದು ಒಂದು ಹಾಫ್ ಅನ್ ಅವರ್ ಕೂತಿದೀವಿ.
ಓಕೆ
ಅಂದ್ರೆ ಬರೀ ವ್ಯೂನ ಎಂಜಾಯ್ ಮಾಡ್ತಾ ಇದ್ವಿ, ಅಷ್ಟು ಚೆನ್ನಾಗಿತ್ತು ಆ ಟೈಮು. ಮೇ ಬಿ ಇವರು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಏನೋ ಬಂದಿರೋದಲ್ಲ ಈ ಪ್ಲೇಸಿಗೆ ಶೂಟಿಂಗ್ ಇಂದ ಬಿಫೋರ್.
ಹ್ಮ್ ಹ್ಮ್ ಹೌದು,
Okay, Gopi sir first time ಬಂದಿರೋದು, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು.
ಓಕೆ, ಹಾ ಹಾ ಹಾ.
ಅವ್ರು ತುಂಬಾ ಎಂಜಾಯ್, ಅವ್ರಿಗೆ ಐಡಿಯಾ ಇರಲಿಲ್ಲ.
ಸೊ ಅವ್ರಿಗೆ ಐಡಿಯಾ ಇರಲ್ಲ ಇದೆಲ್ಲ.
ಅಂಡ್ ಅವ್ರು ಎಂಜಾಯ್ ಮಾಡಿದಷ್ಟು ನನ್ನ ಹತ್ರ ಈಗಲೂ ಪರ್ಸ್ನಲಿ ವಿಡಿಯೋ ಇದೆ ಅವ್ರದ್ದು. ಅಂದ್ರೆ ಅವರು ಒಬ್ಬರೇ ಕೂತು ಒಂದು 15 ಮಿನಿಟ್ಸ್ ನಾನು ಹಂಗೆ ಮೊಬೈಲ್ ಇಟ್ಟಿದ್ದೆ, ಅವ್ರ ವ್ಯೂನ ಎಂಜಾಯ್ ಮಾಡ್ತಾ ಇದ್ರು.
ಸೊ ಫಸ್ಟ್ ಡೇ ಶೂಟ್ ಇಲ್ಲಿ ಮಾಡಿದ್ರಿ ಅಂತ ಹೇಳ್ದಲ್ವಾ, ಫಸ್ಟ್ ಶಾಟ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಹೇಗೆ?
ಇಲ್ಲಿಂದಾನೇ ಸ್ಟಾರ್ಟ್ ಆಗಿದ್ದು.
ಹೌದು, ಆ ಕಾರ್ನರಲ್ಲಿತ್ತು ಫಸ್ಟ್ ಶಾಟ್.
ಓಕೆ, ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅದರದ್ದು? ಅಂದ್ರೆ ಕಲ್ಯಾಣಿಲ್ಲಿ ಶೂಟ್ ಮಾಡಿದ್ದು.
ಫಸ್ಟೇ ಜಾಗ ನೋಡಿದಾಗ ನನಗೆ ಖುಷಿ ಆಯಿತು. ಫುಲ್ ನೀರಿತ್ತು, ತುಂಬ ಕ್ಲೀನ್ ಆಗಿತ್ತು. ಆ್ಯಂಡ್ ಇಲ್ಲಿ ಎಲ್ಲರೂ ಇದ್ದರು, ಕ್ಯಾಮ್ರಾ ಇಟ್ಕೊಂಡು ರೆಡಿ ಇದ್ದರು ಶಾಟ್ಗೆ.
ಓಕೆ,
ಸೊ ಫಸ್ಟ್ ಡೇ ಹೊಸ ಟೀಮ್, ಬಟ್ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಸೊ ನೀವು ಇಲ್ಲೇ ರೆಡಿ ಆಗಿದ್ದ ಅಥವಾ ರೆಡಿ ಆಗಿ ಬಂದಿದ್ದು?
ಇಲ್ಲ, ಬೇರೆ ಕಡೆ ರೆಡಿ ಆಗಿ ಇಲ್ಲಿ ಬಂದಿದ್ದು.
ಓಕೆ ಓಕೆ. ಸೊ ಎಷ್ಟೊತ್ತಿಗೆ ಸ್ಟಾರ್ಟ್ ಆಯಿತು ಫಸ್ಟ್ ಡೇ?
ಫಸ್ಟ್ ಡೇ ನಂದು ಫಸ್ಟ್ ಶಾಟ್ ಅದು.
ಹಾ.
ಸೊ ಮಧ್ಯಾಹ್ನ ಇವರಿರಲಿಲ್ಲ.
ನಾನು ಸುಮ್ಮನೆ ಮಜಾ ತಗೋತಿದ್ದೆ. ಅಂದ್ರೆ ಏನ್ ಗೊತ್ತಾ, ಆಟ ನೋಡೋದು ಹೇಗಾಗುತ್ತೆ ಅಂತ ಫಸ್ಟ್, ಅವ್ರು ಹೇಗೆ ಆಡ್ತಾರೆ ಅದನ್ನ ನೋಡಿ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಮತ್ತೆ ನಾವು ಆಟ ಆಡೋದು.
ಓಕೆ
ಆ ಥರ.
ಸೊ ಮಧ್ಯಾಹ್ನ ಒಂದು ಎಷ್ಟು?
ಬೆಳಗ್ಗೆ ಬೇಗ ಸ್ಟಾರ್ಟ್ ಮಾಡಿದ್ರು, ಬಟ್ ಅದು ಸೀನ್ ತುಂಬ ಲೆಂತಿ ಇತ್ತು, ಸ್ವಲ್ಪ ಡಿಲೇ ಆಯಿತು.
ಓಕೆ.
ಬಟ್ ಮಳೆನೂ ಇತ್ತಲ್ವಾ,
ಅಂದ್ರೆ ಮಳೆಯಿಂದ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಯ್ತಾ ಅಥವಾ it was fine?
Problem ಅಲ್ಲ. ಸಮ್ಟೈಮ್ಸ್ ಅದು ಆಬ್ವಿಯಸ್ಲಿ ಅಂದರೆ ವೇಟ್ ಮಾಡಲೇಬೇಕಾಗತ್ತಲ್ವಾ,
ಹೌದು, ಒಂದೆರಡು ಸಲ ಆಗಿದೆ ಅಷ್ಟೇ.
Okay
ಅಷ್ಟೇ. ಆಮೇಲೆ
ಬಟ್ ವೆಯ್ಟ್ ಮಾಡಿದ್ಮೇಲೆ ಮತ್ತೆ ಕಮ್ಮಿ ಆಯಿತು ಮಳೆ.
ಹೌದು.
ಓಕೆ. ಹಾಗೆ ಇದು ಟೆಂಪಲ್ಗೆ ಅಂದ್ರೆ ಮೇಲೆ ನೀವು ಶಾರ್ಟ್ ಇಟ್ಟಿದ್ರಿ ಅಂತ ಹೇಳಿದ್ರಲ್ಲ ನಿಮ್ ಸೀನ್ಸ್ ಎಲ್ಲ, ಸೊ ಕ್ಯಾಮ್ರಾ ಎಲ್ಲ ಹೇಗ್ ತಗೊಂಡ್ ಹೋಗ್ತಾ ಇದ್ರು? ಓಕೆ.
ಇವರೆಲ್ಲ ಫುಲ್ ಕ್ಯಾಮ್ರಾ ಇಟ್ಕೊಂಡು ಬೈಸಿಸ್.
ಸೊ ತುಂಬಾ ಕ್ಯಾಮ್ರಾಮ್ಯಾನ್ ಎಲ್ಲ ತುಂಬಾ ಸ್ಟ್ರಾಂಗ್ ಇದಾರೆ ಅನ್ಸುತ್ತೆ, ಇಲ್ಲೆಲ್ಲ
ಹೌದು
ಅಂದರೆ ನಮ್ಮ ಟೀಮೇ ಅಷ್ಟೇ ತುಂಬ ಸ್ಟ್ರಾಂಗ್ ಇದ್ದಾರೆ.
ಎಲ್ಲ ಎತ್ಕೊಂಡು ಹೋಗ್ಬೇಕಾರೆ. ಹಾ, ಒಪ್ಪ ಕ್ಯಾಮ್ರಾಮ್ಯಾನ್ಗಿಂತ ಎಫರ್ಟ್ಸ್ ಜಾಸ್ತಿ ಕ್ಯಾಮ್ರಾ ಅಸಿಸ್ಟೆಂಟ್ಸ್ಗಳಿರ್ತಾರೆ ಪಾಪ, ಅವರೆಲ್ಲ ತಗೊಂಡ್ ಹೋಗೋದು ಅಂದ್ರೆ ಕ್ಯಾರಿ ಮಾಡೋದೆಲ್ಲ ಅವರೇ ಅಲ್ವಾ? ಪಾಪ ಅವ್ರನ್ನೂ ಹೊಗಳ್ಬೇಕು ಅವರು ಅವ್ರ.
ಹೌದು, ಯೂನಿಟ್ ಅವರು ಎಲ್ಲರೂ ಬರ್ಬೇಕಿತ್ತು ಮೇಲೆ.
ಹೌದು.
ಸೊ ಎಲ್ಲರೂ ಪಾಪ ತುಂಬ ಎಫರ್ಟ್ ಹಾಕಿದ್ದಾರೆ.
ಓಕೆ, ಕಾರಿಂಜಲ್ಲೇ ಶೂಟ್ ಮಾಡ್ಬೇಕು ಅಥವಾ ಐಡಿಯಾ ಯಾರು ಕೊಟ್ಟಿದ್ದು ಇಲ್ಲೇ ಮಾಡ್ಬೇಕು ಅಂತ?
ಏನಂದರೆ ನಂದೇ ಊರಲ್ವಾ ಇದು,
ಹಾ.
ರೆಕ್ಕಿಗೆ ಇವರೇ ಬಂದ್ರ ಅನ್ಸುತ್ತೆ.
ಹೀಗೆ ನಾವೇ ಬಂದಿದ್ವಿ.
ಓಕೆ
ಸರ್ಗೆ ಒಂದು ರೌಂಡ್ ಫುಲ್ಲು ನಮ್ಮ ಊರು ಹೇಗಿದೆ ಏನು ಅಂತೆಲ್ಲ ತೋರ್ಸಾದ್ಮೇಲೆ ಈ ಪ್ಲೇಸಲ್ಲಿ ಈ ಸೀನ್ ಮಾಡ್ಬೋದು ಅನ್ನೋದೆಲ್ಲ ಡೈರೆಕ್ಟರ್ ಮೈಂಡ್ ಸೆಟ್ಟಿಂದ ನಾವು ಫಾಲೋ ಮಾಡಿದ್ವಿ.
ಓಕೆ. ಸೊ ಡೈರೆಕ್ಟ್ರಿಗೆ ಗೊತ್ತಿರ್ಲಿಲ್ಲ ಈ ಜಾಗ ಎಲ್ಲ, ಅಂದ್ರೆ ಫಸ್ಟ್ ಅಂದ್ರೆ ಮ್ಯಾಂಗ್ಳೂರಿಗೆ ಫಸ್ಟ್ ಟೈಮ್ ಬಂದಿದ್ದಲ್ವಾ ಅವರು?
ಅಲ್ಲ, ಮಂಗಳೂರಿಗೆ ಬಂದಿದ್ದಾರೆ, ಬಟ್ ಹೌದು ಹೌದು.
ಸೊ ನಿಮ್ಮಿಂದ ಅವರಿಗೆ ಇನ್ನೂ ಹೆಲ್ಪ್ ಆಗೋಯ್ತು.
ಆಮೇಲೆ ಈ ಕಮಿಟಿ ಬಗ್ಗೆ ಮಾತಾಡಬೇಕು. ಈ ಕಾರಿಂಜೇಶ್ವರ ಟೆಂಪಲ್ ಕಮಿಟಿ ಬಗ್ಗೆ ನಮಗೆ ಎಷ್ಟು ಸಪೋರ್ಟಿವ್ ಆಗಿದ್ರು ಅಂದರೆ, ನಾನು ಹೇಳಿದಿಷ್ಟೇ, ಮಡಂತ್ಯಾರ್ನವ್ರು ನಾವು ಶೂಟ್ ಮಾಡ್ತಾ ಇದ್ದೀವಿ, ನಿಮ್ಮ ಹೆಲ್ಪ್ ಬೇಕು ಅಂತ, ನಿಮ್ಗೇನು ಬೇಕು ಎಲ್ಲ ಮಾಡ್ಕೊಡ್ತೀವಿ, ಯೂಸ್ ಮಾಡ್ಕೊಳ್ಳಿ ನಮ್ಮ ಪ್ಲೇಸ್ನ, ಚೆನ್ನಾಗಿ ತೋರಿಸಿ ಅಂತ ಮಾತ್ರ ಹೇಳಿರೋದು.
ಓಕೆ. ಹಾ. ಓಕೆ. ಹ್ಮ್.
ಒಂದಿನನೂ ನಮ್ಗೆ ಡಿಸ್ಟರ್ಬ್ ಮಾಡಿಲ್ಲ ಯಾರು ಬಂದು.
ಅಷ್ಟು ನೀಟಾಗಿ ನಮ್ಮ ಶೂಟಿಂಗ್ ಇಲ್ಲಿ ನಡೆದಿದೆ.
ಹಾಗೆ ಇವಾಗ ನಮ್ಮ ಮೆಮೊರೀಸ್ ಜೊತೆ ನಾವು ನಮ್ಮ ಮೂವಿ ಬಗ್ಗೆನೂ ಮಾತಾಡ್ಬೇಕಲ್ವ, ಹಾಗೆ ನೆಕ್ಸ್ಟ್ ಜಾಗಕ್ಕೆ ಹೋಗೋಣವಾ?
ಓಕೆ,
ಇನ್ನೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಅಲ್ಲೆಲ್ಲ ಸ್ವಲ್ಪ ಹೋಗೋಣ.
ಅಲ್ಲ, ಎಲ್ಲೂ ಬಿಟ್ಟಿಲ್ಲ, ಎಲ್ಲ ಕಡೆನೂ ಮಾಡಿದ್ದೀವಿ, ಎಲ್ಲ ಕಡೆನೂ ಹೋಗೋದು.
ಹಾ, ಎಲ್ಲ ಕಡೆನೂ ಮಾಡಿ, ಆದ್ರೆ ಎಲ್ಲ ಕಡೆ ಹೋಗೋಷ್ಟು ಟೈಮ್ ಇಲ್ಲ.
ಓಕೆ.
ಸೊ ಇವಾಗ ಹೆಜ್ಜಾರು ಅಂದ್ರೆ ಏನು ಆಕ್ಚುಲಿ? ಅಂದ್ರೆ ನಮ್ಗೆಲ್ಲ ಒಂದು ಕ್ವೆಶನ್ ಬರುತ್ತೆ, ಹೆಜ್ಜಾರು ಅಂದ್ರೆ ಬಂದಾಗ it's like different word ಬೇರೆ ಕಂಪೇರ್ ಮಾಡಿದ್ರೆ. ಸೊ ಹೆಜ್ಜಾರು ಅಂದ್ರೆ ಏನು?
ಆ್ಯಕ್ಚುಲಿ ಹೆಜ್ಜಾರು ಅಂದರೆ ಈ ಸಿನಿಮಾದ ಮೇಜರ್ ಪೋರ್ಷನ್ ಶೂಟ್ ಆಗಿರೋಂಥ ಊರು. ಅಂದರೆ ಊರಿನ ಹೆಸರೇ ಹೆಜ್ಜಾರು.
ಓಕೆ,
ಆ ಊರಲ್ಲಿ ನಡೆಯುವಂಥ ಕಥೆನೇ ಹೆಜ್ಜಾರು ಸಿನಿಮಾ.
ಅದು ಎಲ್ಲಿ ಬರುತ್ತೆ ಹೆಜ್ಜಾರು actually?
ಅಂದರೆ it's a Imaginary ಹೆಸರು.
ಓಕೆ
ಅಂದರೆ ಹಾಂ, ನಿಜ ಆ ರೀತಿ ರಿಯಲ್ ಆಗಿ ಹೆಜ್ಜಾರು ಅನ್ನೋ ಊರೇ ಇಲ್ಲ.
ಫಿಕ್ಷನ್ ಅಲ್ಲ ಅದು, ನಿಜ ರಿಯಲ್.
ಓಕೆ.
ಸೊ ಕತೆನೂ ಇದುವರೆಗೂ ಯಾರೂ ಮಾಡಿಲ್ಲ ಆ ಥರದ್ದು. ಊರ ಹೆಸರು ಆ ಥರದ್ದು ಎಲ್ಲೂ ಕೇಳಿಲ್ಲ. It's
but ಏನಕ್ಕೆ ಹೆಜ್ಜಾರು ಅಂತ ಏನಕ್ಕೆ ಇಟ್ರು ಇದಕ್ಕೆ?
ಸೌಂಡ್ ನಮಗೆಲ್ರಿಗೂ ಇಷ್ಟ ಆಗಿತ್ತು. ಆ್ಯಂಡ್ ಆಮೇಲೆ ಆ ಊರು ಶೂಟ್ ಆಗಿರೋಂಥ ಪ್ಲೇಸ್ ಇದೆಯಲ್ಲ, ಫುಲ್ ಆನ್ ಗ್ರೀನ್ರಿ ಆ್ಯಂಡ್ ಕತೆಗೆ ನಮಗೆ ಆಪ್ಟ್ ಆಗಿದೆ ಅಂತಲೂ ನಿಮ್ಗೆ ಅನ್ಸುತ್ತೆ ಸಿನಿಮಾ ನೋಡಿದ್ಮೇಲೆ.
ಓಕೆ. ಓಕೆ.
ಆಮೇಲೆ ಎಲ್ಲ ಪಾತ್ರಗಳು ಬಿಹೇವ್ ಮಾಡೋ ರೀತಿ, ಆಮೇಲೆ ಆ ಊರಲ್ಲಿರೋ ಒಂದು ಲೈಫ್ ಸ್ಟೈಲ್ ಏನಿದೆ ಅದು ನಿಮಗೆ ಹೆಜ್ಜಾರುನ ಏನು ಅಂತ ಪ್ರಾಪರಾಗಿ ಹೇಳುತ್ತೆ. ಈಗ ನಾವು ಹೇಳ್ಬೋದು ಅಷ್ಟೇ ಇದು ಊರ ಹೆಸರು ಅಂತ, ಬಟ್ ಫೈನಲಿ ಏನು ನೀವು ನೋಡಿದಾಗಲೇ ತಾನೇ ಗೊತ್ತಾಗೋದು ಅದು ಏನು ಅಂತ.
ಓಕೆ.
ಆ ಜಾನರ್ಗೆ ಆ ವೈಬ್ಗೆ ಮ್ಯಾಚ್ ಆಗುತ್ತೆ ಅಂತ ಅದೇ.
ಸೊ ಬೇಸಿಕಲಿ ಜಾನರ್ ಬಂದ್ಬಿಟ್ಟು it's thriller cum romance.
Content cinema with commercial elements.
Okay, ಹಾಗೆ.
ಇದು ಎಲ್ಲ ಸಿನಿಮಾಗಳು ಕಮರ್ಷಿಯಲ್ ಆ್ಯಂಡ್ ಕಂಟೆಂಟ್ ಬ್ಲೆಂಡ್ ಆಗಿರಲ್ವಲ್ಲ, ಹೆಜ್ಜಾರು ಪ್ರಾಪರ್ ಆಗಿ ಬ್ಲೆಂಡ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಫೈಟ್ ಬೇಕು ಅಂತಲೇ ಆ್ಯಡ್ ಮಾಡೋಕ್ಕಾಗಲ್ಲ, ಆ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ, ಅದಕ್ಕೆ ಅಂತಲೂ ಫೈಟ್ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸಾಂಗ್ಸ್ ಯಾವಾಗ ಬೇಕು ಅವಾಗ ಮಾತ್ರ ಇಟ್ಟಿದ್ದೀವಿ.
ಹ್ಮ್
ಅಂದರೆ ಪ್ರಾಪರ್ಲಿ ಇವಾಗ ಸೀನಲ್ಲಿ ಸಾಂಗ್ ಬೇಕು ಅಂದಾಗ ಸುಮ್ಮನೆ ತುರುಕ್ಸೋದು, ಇಲ್ಲ ಕಮರ್ಷಿಯಲಿಗೆ ಬೇಕಾದಾಗ ಆ್ಯಡ್ ಮಾಡೋದು, ಆ ಥರ ಯಾವ ವಿಷಯನ ನಾವು ಮಾಡಿಲ್ಲ.
ಓಕೆ.
ಸಿನಿಮಾ ಕಂಟೆಂಟ್ಗೆ ಏನು ಬೇಕೋ ಅದನ್ನು ಪ್ರಾಪರಾಗಿ ಜೆಲ್ ಮಾಡಿ ಒಂದು ಸಿನಿಮಾ ಪ್ರಾಪರಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. This is called Hejjaru.
So ಈ ಮೂವಿಲಿ ನಿಮ್ಮ ಪಾತ್ರದ ಹೆಸರೇನು?
ಭಗತ್.
ಓಕೆ, ಭಗತ್ ಭಗತ್ ಆಗೇ ಇದ್ದಾರೆ.
ಹೌದು
ಹೌದು,
<laughs> ಸೊ ನಿಮ್ಮ ಹೆಸರು?
ನನ್ ಜಾನಕಿ ಅಂತ, ಜಾನು ಅಂತ ಕರೀತಾರೆ.
ಹಾ, ಆ ಸಾಂಗ್ ಅಲ್ಲಿ ಸ್ವೀಟ್ ಆಗಿ ಇವ್ರು ಜಾನು ಅಂತ ಕರೀತಾರಲ್ಲ ಲಾಸ್ಟಿಗೆ, ಸೊ ಅದು.
ಹೌದು.
I love you, Janu. I love you, Janu. I love you.
ಎಷ್ಟು ಚೆನ್ನಾಗಿದೆಯಲ್ಲ ಜಾಗ.
ಸೂಪರ್ ಆಗಿದೆ.
ಇಲ್ಲೂ ನೀವು ಶೂಟ್ ಮಾಡಿದ್ರಾ?
ಹಾಂ, ಇಲ್ಲೇ ನಾನು ಆ್ಯಕ್ಚುಲಿ ಪ್ರಪೋಸ್ ಮಾಡಿರೋ ಸೀನು.
ಹೌದಾ?
ಯಾ,
ಸೊ ನೀವು ರಿಯಲ್ ಲೈಫಲ್ಲಂತೂ ಪ್ರಪೋಸ್ ಮಾಡಿದೀರಾ ಅಥವಾ ಮಾಡಿಲ್ವಾ?
Not interested.
ಅಯ್ಯೋ ಆಯ್ತು, ಇವಾಗ ಮೂವಿಲಿ ಹೇಗ್ ಮಾಡಿದೀರಾ ಅಂತ ನಮಗ್ ತೋರಿಸ್ತೀರಾ?
ಇದೆಲ್ಲ ಸುಳ್ಳು.
ನೋಡ್ಬೇಕಲ್ಲ?
ನಾನೇ ಡೈರೆಕ್ಟರ್ ಇವಾಗ, ಓಕೆನಾ?
ಓಕೆ,
ಓಕೆ.
ಸರಿ, ರೆಡಿ,
ರೆಡಿ.
ರೋಲ್, camera, action.
ಹಾಂ, I love you Janu, Janu, Janu.
ಇವಾಗ ನನ್ನ ಕಡೆಯಿಂದ ಅಂಡ್ ಯಾರೆಲ್ಲ ಮೂವಿ ನೋಡಬೇಕು ಅಂತ ಇದ್ದಾರೆ ಅವ್ರ ಕಡೆಯಿಂದ ಒಂದು ಕ್ವೆಶನ್ ಆಯ್ತಾ?
ಹ್ಞೂ
ಸೊ ಎಲ್ರೂ ಬೇಸಿಕಲಿ ಒಂದು ಮೂವಿ ಬಂದಾಗ ಈ ಥರ ಪ್ರಮೋಷನ್ ಮಾಡಾಗ ಎವ್ರಿ ಒನ್ will promise, ಅಂದರೆ ಇದು ನಮ್ಮದು ಡಿಫ್ರೆಂಟ್ ಆಗಿದೆ, ಸ್ಪೆಷಲ್ ಆಗಿದೆ, ಕಂಟೆಂಟ್ ತುಂಬ ಚೆನ್ನಾಗಿದೆ, ಬಂದು ನೋಡಿ ಅಂತ. ಸೊ ನಾವು ಆ ಹೋಪ್ಸ್ ಮೇಲೆ ಹೋಗಿ ಮೂವೀಸ್ ನೋಡ್ತೀವಿ.
ಹ್ಞೂ
ಸೊ ಹೆಜ್ಜಾರು ಅಲ್ಲಿ ಅಂತ ಅಂದರೆ ಸ್ಪೆಷಾಲಿಟಿ ಏನಿದೆ, ಅಂದರೆ ಯಾಕೆ ನಾವೆಲ್ಲ ಹೋಗ್ಬಿಟ್ಟು ಮೂವಿ ನೋಡಬೇಕು ಅಂತ ಕ್ವೆಶನ್ ನಿಮಗೆ.
ಓಕೆ. ಅಂದರೆ ಈಗ ನಾಳೆ ದಿನ ಒಂದು ಸಮಸ್ಯೆ ಆಗುತ್ತೆ, ಯಾರಿಂದಾದ್ರೂ ಪ್ರಾಬ್ಲಮ್ ಆಗುತ್ತೆ, ಈ ಥರ ಒಂದು ಪ್ರಾಬ್ಲಮ್ ಇದೆ ಅನ್ನೋದನ್ನ ಯಾರು ಹೇಳಿದ್ರೆ ಅಥವಾ ಕೇಳಿದರೆ ಅದನ್ನು ಸಾಲ್ವ್ ಮಾಡೋಕ್ಕೆ ನಮಗೆ ಒಂದು ಬ್ಯಾಕಪ್ ಇರುತ್ತೆ. ಮೈಂಡ್ ಸೆಟ್ಟೇ ಅದಕ್ಕೆ ರೆಡಿ ಆಗುತ್ತೆ. ನಿಮ್ಮ ಥರನೇ ಇನ್ನೊಬ್ಬ ಇದ್ದಾನೆ, ಅವನ ಲೈಫಲ್ಲಿ ಆಗಿದ್ದು ನಿನ್ನ ಲೈಫಲ್ಲಿ ಆಗುತ್ತೆ, ನಿನಗೆ ಈ ಥರ ಒಂದು ಸಮಸ್ಯೆ ಬರುತ್ತೆ, ಈ ಥರ ಎಲ್ಲ ಆಗುತ್ತೆ, ಈ ಥರ ಒಂದು ಪ್ಯಾರಲಲ್ ಲೈಫ್ ಇದೆ ಅನ್ನೋದನ್ನು ನೀವು ಎಲ್ಲೋ ಓದಿರ್ತೀರಾ ಅಥವಾ ರಿಯಲ್ ಲೈಫಲ್ಲಿ ಓದಿರ್ತೀರಾ, ಕೇಳಿರ್ತೀರಾ. ರಿಯಲ್ ಲೈಫಲ್ಲಿ ಆದರೆ ಅದನ್ನು ಹೇಗೆ ಡಿಫೈನ್ ಮಾಡ್ಕೋತೀರಾ ಅಥವಾ ಅದನ್ನು ಸಾರ್ಟ್ ಔಟ್ ಮಾಡ್ಕೊಳ್ಳೋದು ಹೇಗೆ?
ಓಕೆ,
ಸೊ ಇದನ್ನು ನಾವು ಥಿಯೇಟ್ರಲ್ಲಿ ನೋಡಿದಾಗ ಕಥೆಯಾಗಿ ಅದರ ಸುತ್ತ ಹೆಣೆದಿರೋ ಒಂದೊಂದು ಸೀನ್ಗಳು, ಈಗ ನಾವು ತಗೊಂಡಿರೋ ಅಷ್ಟು ಫುಟೇಜಸಲ್ಲಿ ನಮಗೆ ಪ್ರತಿಯೊಂದು ಸೀನ್ ಒಂದು ಸೀನ್ ಆದಮೇಲೆ ನೆಕ್ಸ್ಟ್ ಸೀನ್ಗೆ ಲೀಡ್ ಏನಿರುತ್ತೆ, ಹೇಗಿದೆ ಅಂದರೆ ಒಂದೊಳ್ಳೆ ಕಂಟೆಂಟ್ನ ಕಮರ್ಷಿಯಲ್ ಥ್ರೂ ನೀವು ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕು. ಇವಾಗ ಬರೀ ಈ ಕಂಟೆಂಟ್ನ ಕಂಟೆಂಟಾಗಿ ನಾವು ಬಿಟ್ಟಿದ್ರೆ OTTಲಿ ನೋಡ್ತಿದ್ರಿ, ಥಿಯೇಟ್ರಿಗೆ ಬಂದು ಯಾಕೆ ನೋಡಿ ಅಂತ ಹೇಳ್ತಾ ಇದೀವಿ ಅಂದರೆ it's a completely commercial mixed content cinema. ನಾವು ಹೊಸಬ್ರು ಅಲ್ವಾ, ನೀವು ನಮಗೆ ಸಪೋರ್ಟ್ ಮಾಡಿಲ್ಲ ಅಂದರೆ, ನಮ್ಮ ಮೇಲೆ ನಂಬಿಕೆ ಇಟ್ಟಿಲ್ಲ ಅಂದರೆ ಈ ಥರ ಒಳ್ಳೆ ಸಿನಿಮಾ ಬಂದಾಗ ಖಂಡಿತ ಥಿಯೇಟ್ರಲ್ಲಿ ವರ್ಕ್ ಆಗಲ್ಲ. OTTಗೆ ಬಂದು ಹಿಟ್ಟಾಗಿರುವಂಥ ಎಷ್ಟೋ ಸಿನಿಮಾಗಳಿವೆ.
ಹೌದೌದು.
ಆಗ ಅವ್ರ ಪೇನ್ ಇರುತ್ತೆ ಗೊತ್ತಾ, ಅದನ್ನ ನಾವು ಹೇಗೆ ಎಕ್ಸ್ಪ್ರೆಸ್ ಮಾಡೋದು? ಇವಾಗ ನಮಗೆ ಒಂದು ವೇ ಇದೆ, ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಬಿಫೋರು ನಿಮ್ಮ ಹತ್ರ ಹೇಳ್ತೀವಿ, ಬನ್ನಿ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ಅಂತ. ಆಮೇಲೆ ಹೇಳೋಕ್ಕಾಗುತ್ತಾ?
ಆ್ಯಕ್ಚುಲಿ ನಾನು ನಿಮ್ಮ ಪಾತ್ರದ ಬಗ್ಗೆ ಕೇಳಲೇ ಇಲ್ಲ.
ನನ್ನ ಪಾತ್ರದ ಹೆಸರು ಜಾನಕಿ ಅಂತ.
ಓಕೆ
ಸೊ ಅವಳಿಗೆ ಎರಡು ಶೇಡ್ಸ್ ಥರ ಇರುತ್ತೆ. First actually by nature ಅವಳು ತುಂಬ ಇನ್ನಸೆಂಟ್ ಆ್ಯಂಡ್ ಇನ್ನಸೆಂಟ್ ಆದ್ರೂ ಶೀಸ್ ಇಂಡಿಪೆಂಡೆಂಟ್ ಗರ್ಲ್.
okay ಓಕೆ
ಅವಳ ಡಿಸಿಷನ್ಸ್ ಅವಳೇ ತಗೊಳ್ತಾಳೆ. ಒಂಥರ ಮುದ್ದು ಪಾತ್ರ.
ಹ್ಞೂ
ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಅವಳು ಸಪ್ರೆಸ್ ಆಗ್ತಾಳೆ. ಬಟ್ ಎಂಡಲ್ಲಿ ಒಂದು ಅವಳು ಒಂಥರ ಮೆಚೋರ್ಡ್ ಕ್ಯಾರೆಕ್ಟರ್ ಥರ ಟರ್ನ್ ಔಟ್ ಆಗ್ತಾಳೆ.
Okay okay.
So yeah.
So ಇವಾಗ ನೀವು ಹೇಳಿ.
ನಮ್ಮೂರಿಂದ ಫಸ್ಟ್ ಹೀರೋ ಸಿನಿಮಾಗೆ ಬರ್ತಿರೋದು. ಸೊ ಹಾಗಿದ್ದಾಗ ನಾನು ಯಾವ ಥರ ಸಿನಿಮಾ ಕೊಡಬೇಕು? ನನಗೇನು ಆಪ್ಷನ್ಸ್ ಇರಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ ಅಂದರೆ ಆಪ್ಷನ್ಸ್ ಇರಲ್ಲ, ಬಟ್ ಸಿಕ್ಕ ಆಪ್ಷನ್ಸ್ನ ಚೂಸ್ ಮಾಡೋಕ್ಕೊಂದು ಇದಿರುತ್ತಲ್ವಾ. ಸೊ ಒಳ್ಳೆ ಬೇಟೆ ಮಾಡಿದ್ದೀನಿ. ಹೆಜ್ಜಾರು ಒಂದು ಸೂಪರ್ ಆಗಿರೋಂಥ ಬೇಟೆ, ಅದನ್ನೆಲ್ಲ ಥಿಯೇಟ್ರಲ್ಲೇ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಿದ್ದೀನಿ ಅಷ್ಟೆ.
ಹೌದು, ನಾನು ಇನ್ನೊಂದು ಕ್ವೆಶನ್ ಕೇಳಲೇಬೇಕು. ನಾನು ರಾಮ್ಜಿ ಪ್ರೊಡಕ್ಷನಲ್ಲಿ ಆಲ್ಮೋಸ್ಟ್ 3 ಇಯರ್ಸಿಂದ ಇದ್ದೀನಿ, ಆಯಿತಾ?
ಹ್ಞೂ,
ಸೊ ನಾನು ಸೀನಿಯರ್ ರಾಮ್ಜಿ ಪ್ರೊಡಕ್ಷನ್ಗೆ. ನಾನು ಅಂದರೆ ನಾನು ಹೇಗೆ, ನನ್ಗೊಂಥರ ಕ್ವೀನ್ ಟ್ರೀಟ್ಮೆಂಟ್ ಇದೆ ಎಲ್ಲ ಕಡೆ. ನಾನು ಹೇಳಬಾರ್ದು ಅಂದರೆ ನನ್ನ ಆ ಥರನೇ ತುಂಬ ಚೆನ್ನಾಗಿ ಒಂದು ಮಗು ಥರನೇ ನೋಡಿದ್ದಾರೆ.
ಓಕೆ.
ನಾನು ಫಸ್ಟ್ ಡೇ ಬಂದಾಗಿಂದ ಇಲ್ಲಿವರೆಗೂ ತುಂಬ ಕೇರ್ ಮಾಡಿದ್ದಾರೆ. ಆ್ಯಂಡ್ ಸೀರಿಯಲ್ ಇಂಡಸ್ಟ್ರಿ ಬೇರೆ, ಮೂವಿ ಇಂಡಸ್ಟ್ರಿ ಬೇರೆ.
ಹ್ಞೂ,
ನೀವು ಒಂದು ಸ್ವಲ್ಪ ಅಂದರೆ ಆಲ್ಮೋಸ್ಟ್ ಇವಾಗ ಆಲ್ಮೋಸ್ಟ್ 3 years, 2.5 years work ಮಾಡಿದ್ದೀರ.
2.5 years. ಹ್ಞೂ
ಸೊ ನಾನು ಹೇಗೆ, ನಮ್ಮದು ಒಂಥರ ಡೈಲಿ ಶೆಡ್ಯೂಲ್ ನಮ್ಮದು. ಸೊ ನಾವು ಎಲ್ಲರ ಮುಖನೂ, ನಮ್ಮ ಟೀಮ್ ಮುಖನೂ ಒಂದು ಆಲ್ಮೋಸ್ಟ್ ಒಂದು ತಿಂಗಳಲ್ಲಿ ಒಂದು 15 ದಿವಸ ನೋಡ್ತಿರ್ತೀವಿ.
ಹ್ಞೂ
ಸೊ ನಿಮಗೆ ಮತ್ತು ನಮ್ಮ ರಾಮ್ಜಿ ಪ್ರೊಡಕ್ಷನ್ ಕ್ರೂ ಜೊತೆ ಕನೆಕ್ಷನ್ ಹೇಗಿತ್ತು, ಹೇಗೆ ಟ್ರೀಟ್ ಮಾಡಿದ್ರು ಅಂತ?
ಸ್ಟಾರ್ಟಿಂಗ್ ಬಂದಾಗ ನಾನು ಆಫೀಸ್ಗೆ ಹೋಗಿಲ್ಲ. ಸೊ ಶೂಟಿಂಗ್ ಇರಬೇಕಾದ್ರೆ 2 ಡೇಸ್ ಮುಂಚೆ, ಒನ್ ಡೇ ಮುಂಚೆ ನನಗೆ ಹೇಳಿದ್ದು.
ಹ್ಮ್
ಯಾ, ಒಂದೇ
ನಾನು ಡೈರೆಕ್ಟ್ ಲೊಕೇಶನ್ಗೆ ಬಂದಿದ್ದೀನಿ. ಸೊ ಫಸ್ಟ್ ನಾನು ಮೀಟ್ ಆಗಿದ್ದು ಡೈರೆಕ್ಟರ್ ಸರ್ನ, ಟೀಮ್ನ. ಟ್ರೀಟ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿತ್ತು.
ಹ್ಮ್
ಅದಾದಮೇಲೆ ನಮ್ಗೆ ಒಂದಿನ ಬ್ಯಾಂಗ್ಳೂರಲ್ಲಿ ರಾಮ್ಜಿ ಸರ್ನ ಮೀಟ್ ಮಾಡೋಕೆ ಹೋಗಿದ್ದೆ ನಾನು.
ಓಕೆ. ಹಾ.
ಅಲ್ಲಿ ಅವ್ರ ಮನೆಗೆ ಕರೆದಿದ್ರು, ಟೀಮ್ಗೆ ಎಲ್ಲ ಲಂಚ್ ಮಾಡಿಸಿದ್ರು.
ಹ್ಮ್ ಹ್ಮ್
ತುಂಬ ಚೆನ್ನಾಗಿತ್ತು. ಅವ್ರ ವೈಫ್ ಆಗಲಿ ಮಕ್ಕಳಾಗಲಿ ಆ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿತ್ತು. ಸೊ ಅವಾಗ ಗೊತ್ತಾಯಿತು, ಈ ಥರ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ.
ಯಾ,
And very safe place to work.
Production house ಬಗ್ಗೆ ನಾನು ಮಾತಾಡೋಂಗೆ ಇಲ್ಲ. I am grateful and thankful ಅಷ್ಟೇ.
ನೀವೇ ನೋಡ್ಕೋಬೇಕು ಅದೆಲ್ಲ ಓಕೆ, ಬಟ್ ಪ್ರೊಡಕ್ಷನ್ ಅವ್ರು ನಿಮ್ನ ಹಾ ಹಾ
ಒಬ್ಬರು ಬಂದಿದ್ರು ಪ್ರೊಡಕ್ಷನ್ ಹೌಸಿಂದ, ಅವ್ರ ಹೆಸರು ಗಿರೀಶ್ ಅಂತ. ಓಕೆ ಓಕೆ, ಇವ್ರ ಬಗ್ಗೆ ನಾನು ಬೇರೆ ಎಲ್ಲೂ ಹೇಳೋಕ್ಕಾಗಲ್ಲ, ನೀವು ಪ್ರೊಡಕ್ಷನ್ ಹೌಸ್ ಬಗ್ಗೆ ಮಾತಾಡಿದಾಗ ಮಾತ್ರ ಹೇಳೋಕ್ಕಾಗೋದು.
<laughs> ಹಾ, ಇವ್ರ ಬಗ್ಗೆ ಹೇಳಲೇಬೇಕು. ಹಾ, ಓಕೆ. ಹ್ಮ್
ನನಗೆ ಇವ್ರ ಪ್ರೊಡಕ್ಷನ್ ಹೌಸಿಂದ ಒಬ್ರು ಬಂದಿದ್ದಾರೆ ಅಂತ ನಾನು ಫಸ್ಟ್ ಡೇ ಶೂಟಲ್ಲಿ ಹೋಗ್ತೀನಿ, ನೋಡ್ತೀನಿ.
ಹ್ಮ್
ಮನೆ ನಾವು ಅರೇಂಜ್ ಮಾಡಿದ್ವಿ ನಮ್ಮೂರಲ್ಲಿ, ಎಲ್ಲ ಸ್ಟೇ ಆಗಿದ್ದಾರೆ.
ಹ್ಮ್
ಒಬ್ಬ ಮಾತ್ರ ತಿಕ್ತಾರೆ ತಿಕ್ತಾರೆ ತಿಕ್ತಾರೆ.
ಏನ?
ಹೇಳ್ತೀನಿ, ಒಂದು ಪಾತ್ರೆ ಅಲ್ಲ, ಒಂದು ಮರ ಇತ್ತು, ಮರದ ಪೀಸು.
<laughs> ಹಾ,
ಶೂಟಿಂಗಿಗೆ ಒಂದು ರೋಪ್ ಥರ ನಮಗೆ ಬೇಕಿತ್ತು, ಪ್ರಾಪರ್ಟಿ ರೆಡಿ ಮಾಡ್ತಾರೆ.
ಓಕೆ. ಪ್ರಾಪರ್ಟಿ. ಹಾ,
ಫುಲ್ ಕೂದಲೆಲ್ಲ ಅದು ಏನು ಪೌಡ್ರ್ ಆಗುತ್ತಲ್ವ ಅದು. ಗಿರೀಶಣ್ಣ ಏನಾಗಿ ನನ್ನ ಹತ್ರ ಇವಾಗಲೂ ಅವ್ರ ಫೋಟೋ ಇದೆ, ಅದನ್ನ ನಾನು ಕ್ಲಿಕ್ ಮಾಡಿದ್ದೀನಿ.
ಅದನ್ನ ಹಾಕ್ತೀವಿ ಒಂದ್ ಸ್ವಲ್ಪ ನಮ್ಮ ಕೊಡಿ, ಅದನ್ನ ಫುಟೇಜ್ ಹಾಕೋಣ.
ಅದು ಹಾಕೋಣ, ಪಕ್ಕದ ಹಾಕ್ತೀವಿ. ಅದು ಮಜಾ ಇತ್ತು ಮಾತ್ರ. ಅಂದರೆ ಈ ಥರದ್ದು ಪರ್ಸ್ನಾಲಿಟಿ ಅಂದರೆ ಅವ್ರಿಗೆ ಗೊತ್ತಿಲ್ದಿರೋ ವಿಷಯನೇ ಇಲ್ಲ.
ಹ್ಮ್
ಸಿಂಗಲ್ ಹ್ಯಾಂಡೆಡ್ಲಿ ಪ್ರೊಡಕ್ಷನ್ ಹೌಸಿಂದ ಎಲ್ಲ ಕೆಲಸ ಅವರೇ ಮಾಡಿರೋದು. ನಮ್ಮ ಸಿನಿಮಾ ಮುಗಿಯೋವರೆಗೂ, ಶೂಟಿಂಗ್ ಮುಗಿಯೋವರೆಗೂ ಪ್ರೊಡಕ್ಷನ್ ಹೌಸ್ ಅಂದರೆ ಅವರೇ.
ಓಕೆ. ಹ್ಮ್
ನಮಗೆ ನಮ್ಮ ರಾಮ್ಜಿ ಸರ್ ಕಳ್ಸಿರುವಂಥ ಒಂದು ಒಳ್ಳೆ ಪರ್ಸನ್ ಅಂದರೆ ಗಿರೀಶಣ್ಣ.
ಸೊ ನಾನು ಸಾಂಗ್ ನೋಡಿದೆ ಆಯ್ತಾ, ಅದು ಬಂದ್ಬಿಟ್ಟು ಆಕ್ಚುಲಿ ತುಂಬಾ ಜನ ಗೊತ್ತಿಲ್ಲ, ನಾನು ಹೇಳ್ತೀನಿ ಎಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ರಾಮ್ಜಿ ರಿದಮ್ಸ್ ಅನ್ನೋ ಆಡಿಯೋ ಕಂಪನಿಯಲ್ಲಿ ಬಿಟ್ಟಿದ್ದಾರೆ. ಸೊ ನೀವು ಯೂಟ್ಯೂಬಲ್ಲೂ ಚೆಕ್ ಮಾಡ್ಕೊಳ್ಬೋದು. ಆ್ಯಂಡ್ ರೀಲ್ಸ್ ಮಾಡ್ತೀರಿ ಅಂದರೆ ಇನ್ಸ್ಟಾಗ್ರಾಮಲ್ಲೂ ಅವೈಲೇಬಲ್ ಇದೆ, ಚೆಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇಬ್ಬರು ಮುದ್ದು ಮುದ್ದಾಗಿ ಕಾಣ್ತಾರೆ ಕಾಲೇಜ್ ಡೇಸಲ್ಲಿ. ಅಂದರೆ ಆಬ್ವಿಯಸ್ಲಿ ಅಂದರೆ ಯಂಗ್ಸ್ಟರ್ಸಿಗೆಲ್ಲ ಇಷ್ಟ ಆಗೋ ಥರ ಸಾಂಗ್ಸ್. ನನಗಂತೂ ಪರ್ಸನಲಿ ತುಂಬ ಇಷ್ಟ ಆಯಿತು.
Thank you.
<laughs> ನೀವು ಇಷ್ಟಪಟ್ಟು ಮಾಡಿರೋದಕ್ಕೆ and company efforts and crew efforts ಎಲ್ಲ ನೋಡಿ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದೆ. ಯಾಕಂದರೆ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ, ಅವರನ್ನು ಮ್ಯಾನೇಜ್ ಮಾಡಿಕೊಂಡು ದೊಡ್ಡ ವಿಷಯ ಅದು. ಅಂದರೆ ಅಲ್ಲಿದೆ ಕಾಲೇಜ್ ಸ್ಟೂಡೆಂಟ್ಸ್ನ ಯೂಸ್ ಮಾಡ್ಕೊಂಡಿದ್ದಾರಲ್ಲ.
ಹೌದು ಹೌದು ಹೌದು.
ಸೊ ಇವರು ಓದಿದ ಕಾಲೇಜ್ ಅದು, ಅಲ್ಲಿದೆ ಸ್ಟೂಡೆಂಟ್ಸ್ನ ಇನ್ ಪಾರ್ಟ್ ಆಫ್ it ಆ ಸಾಂಗಲ್ಲಿ ಪಾರ್ಟ್ ಮಾಡಿಕೊಂಡು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ನಾನು ಫಸ್ಟ್ ಟೈಮ್ ಕೇಳಿದಾಗಂತೂ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಅಂದರೆ ಆ್ಯಕ್ಚುಲಿ ಅದು ಫೀಮೇಲ್ ವರ್ಷನಲ್ಲಿದೆ, ಬಟ್ it's really beautiful.
ಇವನ್ಯಾರೋ ಇವನ್ಯಾರೋ ಜಾದುಗಾರನೋ ಕಿನ್ನರನೋ, ನಗು ಬೀಸಿ ಸೆರೆ ಹಿಡಿವ ಠಾಣೆದಾರನೋ.
ನಮ್ದು ಏನಾಗಿದೆ ಅಂದರೆ ವಿಜುವಲ್ಸು, ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಅವ್ರು ತುಂಬ ಕ್ಯೂಟಾಗಿ ಕಾಣಿಸ್ತಾರೆ. ಅಂದರೆ ಎಸ್ಪೆಷಲಿ ಕೋ ಆರ್ಟಿಸ್ಟು ಸೂಪರಾಗಿರ್ಬೇಕಾದ್ರೆ ನಾವು ರಿಯಾಕ್ಟ್ ಮಾಡ್ತೀವಲ್ಲ, ಅದು ಸೂಪರಾಗೇ ಬರುತ್ತೆ.
ಹೌದು.
ಸೊ ಯಾ ಈಗ ನೋಡಿ, ಫಿಮೇಲ್ ವರ್ಷನ್ ಅದು.
ಓ, ಅದಕ್ಕೆ ಅವರು ಸೂಪರ್ ಆಗಿ ಕ್ಯೂಟ್ ಆಗಿ ಮಾಡಿದ್ದಾರೆ ಅಂತನಾ?
ಅಲ್ಲ ಅಲ್ಲ
ಅಲ್ಲ, ನೀವು ಚೆನ್ನಾಗಿರೋದಕ್ಕೆ ಅವರು ಕ್ಯೂಟ್ ಆಗಿ ಸೂಪರ್ ಆಗಿ ಮಾಡಿದ್ದಾರೆ ಅಂತ.
ಅಲ್ಲ, ರಿಫ್ಲೆಕ್ಷನ್ಸ್ ಯಾವಾಗಲೂ ಚೆನ್ನಾಗೇ ಬರುತ್ತಲ್ವಾ? ಈಗ ಆಪೋಸಿಟ್ ಸೈಡಲ್ಲಿ ಇದ್ದವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ ನಾವು ಅದಕ್ಕೆ ಡಬಲ್ ಮಾಡಬೇಕು ಅನ್ನೋ ಇದು ಬರುತ್ತೆ. ಸೊ ಹಾಗಾಗಿ ಮೇ ಬಿ ಬಂದಿರ್ಬೋದು.
ಓಕೆ,
ತುಂಬ ಕಮೆಂಟ್ಸ್ ಆ ಥರ ಬರ್ತಾ ಇದೆ. ಸೊ <laughs> ಓಕೆ,
ಆಬ್ವಿಯಸ್ಲಿ ಇಬ್ರು ತುಂಬಾ ಚೆನ್ನಾಗಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಕಾಣ್ತಾರೆ ಸ್ಕ್ರೀನ್ ಅಲ್ಲಿ.
thank you.
ಇವರು ಕ್ಯೂಟ್ ಕ್ಯೂಟ್ ಆಗಿ ಡಾನ್ಸ್ ಮಾಡಿದ್ದಾರೆ. ಅವ್ರ ಫೇವ್ರೆಟ್ ಸ್ಟೆಪ್ ಬೇರೆ ಇದೆ ಒಂದು,
ನೀವೇ ತೋರಿಸ್ಬೇಕು.
ಫೇವ್ರೆಟ್ ಸ್ಟೆಪ್ ಬೇರೆ ಇದೆ.
ಅದು ಯಾಕೆ ಫೇವ್ರೇಟ್ ನಿಮ್ಗದು ಅಂತ ಹೇಳಿ, ಯಾಕೆ ಅದು ಫೇವ್ರೇಟ್?
ಹಾ, ಯಾಕೆ ಆ ಒಂದು ಸ್ಟೆಪ್ ನಿಂಗೆ ತುಂಬಾ ಇಷ್ಟ?
ಗುಳಿಕೆನ್ನೆ ಸುಳಿಯೊಳಗೆ ನಾನಾಗೆ ಜಾರಿದೆನು, ಮಾಯಾವಿ ಮಂಪರಿಗೆ ಮಾರು ಹೋದೆನು.
ಆ ಕ್ಲಿಪ್ನ ಹಾಕ್ತಾರೆ. ಹಾ,
ಯಾಕಂದ್ರೆ ಅದು ಒಂದೇ ಆ ಕೋರಸ್ ಇರೋದು, ಕೋರಸ್ಗೆ ಅದು ಒಂದೇ ಸ್ಟೆಪ್ ಸ್ಟಾರ್ಟ್ ಆಗೋದು, ಸ್ಟಾರ್ಟಿಂಗ್ ಆಫ್ the dance.
ಅಲ್ಲ, ಯಾಕೆ ಅಂದ್ರೆ ಅಷ್ಟು ನಗು ಬರ್ತಿರೋದು, ಅದ್ರ ಬಿಹೈಂಡ್ ಒಂದು ವರ್ಕ್ಶಾಪ್ ಅಂತ ಏನು ನಡೀತಲ್ವಾ,
ಓಕೆ
ಹೌದು, ನಮ್ ಡೈರೆಕ್ಟರ್ ಸರ್ ಡಾನ್ಸ್ ಮಾಡ್ತಿದ್ರು ಕೆನ್ನೆ ಅಂತ.
ಅವರು ಡ್ಯಾನ್ಸ್ ಮಾಡ್ತಾ ಇದ್ರು. ಅದು ಆಕ್ಚುಲಿ
ಓಕೆ.
ಓಕೆ.
ಸೊ ಅದೆಲ್ಲ ನೆನಪು ಬರ್ತಾ ಇದೆ ನನ್ಗೆ.
ಆಮೇಲೆ ಆ ಲಿರಿಕ್ಸ್ ಇದೆಯಲ್ಲ, ಅದು ತುಂಬಾ ಮಜವಾಗಿದೆ. ಅಂದ್ರೆ ನಮಗೋಸ್ಕರ ಬರ್ದಿದ್ದಾರೆ ಅಂತ ನಾವ್ ಅನ್ಕೋಬೇಕು.
ಗುಳಿ ಕೆನ್ನೆ ಅಂತನಾ?
ಗುಳಿಗೆ
ಹಾ, ಆಕ್ಚುಲಿ
ಅದು ಇವ್ರಿಗೆ ಡಿಂಪಲ್ ಬೀಳುತ್ತಲ್ಲ,
ಆಕ್ಚುಲಿ ಬೀಳುತ್ತೆ
ಹೌದೌದು, ಅದಕ್ಕೆ ಬರ್ದಿದ್ದಾರೆ.
ಸೊ ಅವರೇ ಡಿಸ್ಕ್ರೈಬ್ ಮಾಡಿ ಇದು ಹೇಳೋದು ನಾನು.
ಮೇ ಬಿ.
ಸೊ ಇದು ಕೊರಿಯೋಗ್ರಫಿ ಎಲ್ಲ ಹೇಗಾಯ್ತು?
ಡೈರೆಕ್ಟ್ರೇ ಕೊರಿಯೋಗ್ರಫಿ ಮಾಡಿ.
ಡೈರೆಕ್ಟರೇ ಕೊರಿಯೋಗ್ರಫಿ?
ನಾವು ಅನ್ಕೋಬೋದು ವಿಜುವಲಿ ನಾವು ಈ ಥರ ಬರುತ್ತೆ, ಆ ಥರ ಬರುತ್ತೆ ಅಂತ ಬಿಫೋರ್ ಶೂಟ್ ನಾವು ಅನ್ಕೋಬೋದು. ವಿಜುವಲ್ನ ಅಷ್ಟು ಚೆನ್ನಾಗಿ ತೋರಿಸ್ಬೇಕು ಅಂದರೆ ಅದ್ರ ಕಲೆ ಏನಿದೆ ಅದು ಯಾರು ಮಾಡಬೇಕು?
ಹೌದು.
ನಮ್ಮ ಕ್ಯಾಮ್ರಾಮ್ಯಾನೇ ಮಾಡ್ಬೇಕು ತಾನೆ. ಅಮರ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಅವರು
ಆಕ್ಚುಲಿ ನೀವು ಬ್ಯೂಟಿಫುಲ್ ಆಗಿ ಕಾಣ್ಬೇಕು ಅಂತ ಅವ್ರ ರೀಸನ್, ರೈಟ್?
ಕಾಣೋಕ್ಕೆ ಅವರೇ ರೀಸನ್ ಅದು. ಆಮೇಲೆ ಒಂದು ಫ್ರೇಮ್ ಇಡ್ಬೇಕಾರೆ ಅಷ್ಟೇ, ಎಕ್ಸಾಂಪಲ್ ಈಗ 360 ಡಿಗ್ರಿಲಿ ಈ ಸೈಡು ಇಡ್ಬೋದು, ಎಲ್ಲ ಕಡೆನೂ ಇಡ್ಬೋದು. ಇಲ್ಲೇ ಬೇಕು, ಹಿಂಗೆ ಮಾಡಬೇಕು ಅನ್ನೋದನ್ನು ಡೈರೆಕ್ಟರ್ ಆ್ಯಂಡ್ ಮ್ಯೂಸಿಕ್ ನಮ್ಮ ಕ್ಯಾಮ್ರಾಮ್ಯಾನ್ ವರ್ಕ್ ಮಾಡಬೇಕಲ್ವ, ಅದು ತುಂಬ ಚೆನ್ನಾಗಿತ್ತು.
ಕ್ಯಾಮ್ರಾಮನ್.
ಅದಕ್ಕೆ ಅಷ್ಟು ವಿಜುವಲಿ ಚೆನ್ನಾಗಿ ಬಂದಿರೋದು. ಆಮೇಲೆ ಒಂದು ಹೋಲಿ ಪೋರ್ಷನ್ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಾಂಗ್ ನೋಡಿ ಎಂಜಾಯ್ ಮಾಡಿ ಪ್ಲೀಸ್.
ಮತ್ತೆ ಇನ್ನೇನು ಅಂದ್ರೆ ಪೂರ್ಣಚಂದ್ರ ತೇಜಸ್ವಿ ಅವರು ಮಾಡಿರೋದಲ್ವ.
ಓಕೆ.
ಸೊ ಎಷ್ಟು ಚೆನ್ನಾಗಿದೆ ಅಂದ್ರೆ ಆ ಸಾಂಗ್. ನನ್ಗೆ ಆಕ್ಚುಲಿ ನಾನು ಇವ್ರನ್ನ ಮಾತಾಡ್ತಿಲ್ಲ, ನಾನು ಫಸ್ಟ್ ಈ ಥರ ಸಾಂಗ್ ತೋರಿಸಿದಾಗ ಈ ಥರ ಇದೆ ಅಂತ I felt so good. ಅಂದ್ರೆ ಅದೊಂದು ಕ್ಯೂಟ್ನೆಸ್, ಆ ಸಾಂಗ್ ಕೇಳೋಗ್ಲೇ ಅದು ಎಕೋ ಆಗ್ತಾ ಇರುತ್ತೆ ನಮಗೆ. ನೆಕ್ಸ್ಟ್ ಇವಾಗ ನಮ್ಗೊಂದು ಇಷ್ಟ ಆದ್ರೆ ಅದು ನಮ್ಮ ಬಾಯಲ್ಲಿ ಬರ್ತಾ ಇರುತ್ತಲ್ವ, ಅವಾಗ ಅವಾಗ ನಾವು ಅದನ್ನ ವಿಸ್ಪರ್ ಮಾಡ್ತಾ ಇರ್ತೀವಿ. ಸೊ ಆ ಥರ ಈ ಒಂದು ಸಾಂಗ್ ಬಂದಿದೆ. ನನಗೆ ಅಂದ್ರೆ ಹೇಗೆ ಅಂದ್ರೆ, ನಾನು ಫಸ್ಟ್ ಕೇಳಿದಾಗ ಆಕ್ಚುಲಿ ಅವಾಗ ನೀವು ಅಷ್ಟು ಗೊತ್ತೇ ಇರಲಿಲ್ಲ ಇವರಿಬ್ರು ನನಗೆ. ಅದು ಕೇಳಿದಾಗ ನನ್ಗೆ ಯಾವಾಗ್ಲೂ ಅದೊಂಥರ ರಿಪೀಟ್ ಆಗಿ ಕೇಳ್ತಾ ಇತ್ತು. ಈವನ್ ಶೂಟಿಂಗ್ ಟೈಮಲ್ಲೂ ಕೇಳೋರು, ಇದು ಯಾವ ಸಾಂಗ್ ನೀನು ಹೇಳ್ತಾ ಇರೋದು ಅಂತ, because ನಾನು ಅವಾಗ ಹೇಳೋದಕ್ಕಾಗಲ್ಲ ಅವರಿಗೆ. ಸೊ ಆ ಥರ ಒಂದು ರಿಕಾಲ್ ಆಗುವಂಥ ಸಾಂಗ್ ಅಂತಾನೆ ಹೇಳ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಬರ್ದಿದ್ದಾರೆ ಲಿರಿಕ್ಸ್ ಆಗಿರಲಿ. ಆ್ಯಂಡ್ ಓವರ್ ಆಲ್ ಈ ಮೂವಿಲಿ ಮಾಡಿರೋ ಎಲ್ಲ ಸಾಂಗ್ಸ್ ಕೂಡ ಹಾಗೆ ತುಂಬ ತುಂಬ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗೋ ಥರ ಇದೆ.
ಇಷ್ಟ ಆಗೋ ಥರ
ದೊಡ್ಡ ದೊಡ್ಡ ಮೂವಿ ಮಾಡೋ ಥರ ಆಗಲಿ. ಸೊ ಫಸ್ಟ್ ಕನ್ನಡ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ, ಆಮೇಲೆ ಬೇರೆದಕ್ಕೆ ನೋಡೋಣ. ನೋಡಬೇಡಿ ಅಂತ ಹೇಳಲ್ಲ, ನೋಡಿ, ಬಟ್ ಫಸ್ಟ್ ನಮ್ಮವ್ರನ್ನ ಬೆಳ್ಸೋಣ ಅಂತ.
ಆ ಕ್ವಾಲಿಟಿ ಅಂದರೆ ಆ ವಿಷಯ ನಮಗೂ ಗೊತ್ತು ಯಾಕೆ ನೋಡ್ತಾ ಇದ್ದಾರೆ ಅಂತ. ಇವನ್ ನಾವು ಅಷ್ಟೇ, ನಾವು ಕ್ಯಾಮ್ರಾ ಮುಂದೆ ಬಂದಾಗ ಹೇಳ್ಬೋದು ನಾವು ನೋಡಲ್ಲ ಅಂತ. ಬಟ್ ರಿಯಲ್ ಫ್ಯಾಕ್ಟ್
ಅದಕ್ಕೆ ಹೇಳಿದ್ದು ನೋಡಿ, ಬಟ್ ನಮ್ಮನ್ನು ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ ನಾನು.
ಯಾಕೆ ನೋಡ್ತಾ ಇದ್ದಾರೆ, ಯಾಕೆ ನೋಡ್ತಾ ಇದೀವಿ ಅನ್ನೋದು ನಮಗೆ ಗೊತ್ತು. ಅದು ದೃಷ್ಟಿಕೋನ ಇಟ್ಕೊಂಡೇ ಈ ಸಿನಿಮಾ ಮಾಡಿರೋದು. ಅಂದರೆ ನಾವು ಓವರಾಗಿ ಹೇಳೋಕ್ಕಾಗಲ್ಲ, because ಹೊಸಬ್ರು. ಈ ಸಿನಿಮಾ ನೋಡ್ಬಿಟ್ಟು ನಾವು ಮಾತಾಡೋಣ. Okay, thank you, thank you, thank you.
Yes, all the best.
ನಮ್ಮ ಇಡೀ ಏನ್ ಹೇಳೋದು, ನಮ್ಮ ಇಡೀ ತಂಡದಿಂದ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ thanks ಇಷ್ಟೊತ್ತು ನೀವು ನೋಡಿದ್ದಕ್ಕೆ.
ತಂಡ,
ಆ್ಯಂಡ್ ಆಲ್ the best ನಿಮ್ಮಿಬ್ರಿಗೂ.
Thank you, thank you so much. ನಿಮ್ಗೆ ನಾವು thanks ಹೇಳ್ಬೇಕು, because ಇವರು ಇಷ್ಟೊಂದು ಫೇಮಸ್ ಆಗಿದ್ದು ಸೀರಿಯಲಲ್ಲಿ ಇಷ್ಟು ಹೆಸರು ಮಾಡಿದ್ಮೇಲೆ.
ಅಯ್ಯಯ್ಯೋ,
<laughs> ಓಕೆ, ಇಲ್ಲ, ಆ್ಯಕ್ಚುಲಿ ನಾವು ಫನ್ ಪಾರ್ಟಿ ಹೇಳ್ತಾ ಇಲ್ಲ. ಇವಾಗ ತುಂಬ ಬ್ಯುಸಿಯಾಗಿರುವಂಥ ಕಲಾವಿದರು ಯಾರು ಅಂದರೆ ಇಷ್ಟು ಫ್ಲೂಯೆಂಟ್ ಆಗಿ ಇಷ್ಟು ಇಷ್ಟಪಟ್ಟು ಒಂದು ಪ್ರೊಡಕ್ಷನ್ಗೋಸ್ಕರ ಕೆಲಸ ಮಾಡಲ್ಲ, ಅದನ್ನು ನಾವು ಒಪ್ಕೋಬೇಕು. ಯಾರು ಮಾಡಲ್ಲ, ನಾವು ನೋಡಿದ್ದೀವಿ. Because ನಾನೇನು ನಾಳೆ ನಿನ್ನೆ ಮೊನ್ನೆ ಬಂದವನೇನಲ್ಲ, ಸಿನಿಮಾ ನೋಡಿದ್ದೀನಿ, ಸೀರಿಯಲ್ ಇಂಡಸ್ಟ್ರಿ ನೋಡ್ತಾನೆ ಇದ್ದೀನಿ. ಸೊ ನಮಗೆ ಗೊತ್ತಲ್ವಾ ಯಾರ್ಯಾರು ಯಾವ ಥರ ರಿಯಾಕ್ಟ್ ಆಗ್ತಾರೆ ಅಂತ. ನಿಮ್ಗೆ ನಿಜವಾಗ್ಲೂ thanks ಹೇಳಬೇಕು, ಚೆನ್ನಾಗಿ ನಮ್ಮನ್ನು ಜನರಿಗೆ ತಲುಪೋ ಥರ ಏನೋ ಟ್ರೈ ಮಾಡ್ತಾ ಇದ್ದೀರಾ. Thank you so much. ನಾವು ಯಾವತ್ತೂ ಅದನ್ನು ಮರೆಯಲ್ಲ. Okay, thank you.
thank you ನಿಮ್ಮಿಬ್ರಿಗೂ thank you. ಅಂದ್ರೆ ಇಷ್ಟೊತ್ತು ಏನ್ ಹೇಳೋದು, ಕುತ್ಕೊಂಡು ಆರಾಮಾಗಿ ಮಾತಾಡಿದ್ದೀರಾ, ನಾವು ಎಂಜಾಯ್ ಮಾಡಿದ್ದೀವಿ. ಒಂದೊಂದು ಪ್ಲೇಸ್ಗೆ ಹೋದಾಗ ಒಂದೊಂದು ಮೆಮೊರೀಸ್ ಇಟ್ಕೊಂಡಿದ್ದೀವಿ. ಸೊ ಎಲ್ಲರೂ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನಮ್ಮ ರಾಮ್ಜಿ ಟಾಕೀಸಿಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ನಿಮ್ಗೆ ಏನಾದರೂ ಹೇಳಬೇಕು ಅಂತಿದ್ರೆ ಅಥವಾ ಇಷ್ಟ ಆಗಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. And thank you from
Hejjaru team,
Hejjaru team. ಇವಾಗ ಹೆಜ್ಜಾರು ಟೀಮ್ ಜೊತೆ ಇದ್ದೀನಿ. So thank you from Hejjaru team.
thank you.
So Hejjaru ಟೀಮಿನ ಏನೇ ಅಪ್ಡೇಟ್ಸ್ ಆಗಿರಲಿ ಅಥವಾ ನೆಕ್ಸ್ಟ್ ರಿಲೀಸ್ ಆಗೋ ಸಾಂಗ್ಸ್ ಆಗಿರಲಿ, ಇವಾಗ ಬಂದಿರೋ ಸಾಂಗ್ ಆಗಲಿ, ಏನೇ ಅಪ್ಡೇಟ್ಸ್ ಇದ್ರೂ ರಾಮ್ಜಿ ರಿದಮ್ಸ್ ಅಲ್ಲಿ ಸಿಗುತ್ತೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಯಾರೆಲ್ಲ ಇನ್ನೂ ಸಾಂಗ್ ನೋಡಿಲ್ಲ, ಏನಕ್ಕೆ ವೆಯ್ಟ್ ಮಾಡ್ತಿದ್ದೀರಾ? Please go and watch.
Please, thank you.
Thank you.